ನಮ್ಮ ಯುವಕರೆಲ್ಲ ಸೇರಿ ನನ್ನ ಬರ್ತಡೇ ಪ್ರತಿ ವರ್ಷ ಸಹ ಮಾಡ್ತಾರೆ. ಅದೇ ರೀತಿ ಈ ವರ್ಷ ಮಾಡ್ಯವ್ರೆ. ಅವ್ರಿಗೆಲ್ಲ ದೇವರು ಆರೋಗ್ಯ ಬಗ್ಗೆ ಕೊಟ್ಟು ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದಂಥ ನಾರಾಯಣಗೌಡರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
nelamangala ವಿಧಾನಸಭಾ ಕ್ಷೇತ್ರದ nelamangala ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅದ್ಧೂರಿಯಾಗಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು, ಮುಖಂಡರು, ಸ್ನೇಹಿತರು ಹೂಗುಚ್ಛ ನೀಡಿ ಮುಂದಿನ ದಿನಗಳಲ್ಲಿ ನಾರಾಯಣಗೌಡರು ಶಾಸಕರಾಗಬೇಕು ಅಂತ ಶುಭ ಕೋರಿದರು.
ಜನರು ತುರುವೇಕೆರೆ, nelamangala, ಬೆಂಗಳೂರಿಂದ ಎಲ್ಲ ಕಡೆಯಿಂದ ಬಂದಿದ್ದಾರೆ.
ಇಲ್ಲ, ತುರುವೇಕೆರೆ ಯಾರೂ ಬಂದಿಲ್ಲ. ಈ ಎಲ್ಲ ನೆಲಮಂಗಲದ ನನ್ನ ಅಭಿಮಾನಿಗಳು ಬಂದಿದ್ದಾರೆ. ಅವರು ಪ್ರತಿ ವರ್ಷದಂತೆ ನನ್ನ ಎಲ್ಲ ಅಭಿಮಾನಿಗಳು, ನಮ್ಮ ಯುವರ್ಸ್ ಕಾಲೋನಿಯ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಯುವಕರೆಲ್ಲ ಸೇರಿ ನನ್ನ ಬರ್ತಡೇ ಪ್ರತಿ ವರ್ಷ ಸಹ ಮಾಡ್ತಾರೆ. ಅದೇ ರೀತಿ ಈ ವರ್ಷ ಮಾಡ್ಯವ್ರೆ. ಅವ್ರಿಗೆಲ್ಲ ದೇವರು ಆರೋಗ್ಯ ಬಗ್ಗೆ ಕೊಟ್ಟು ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಈ ವರ್ಷ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಇಲ್ಲ, ಮುಂದಿನ ದಿನಗಳಲ್ಲಿ ನಾವು ಈ ಎಲ್ಲ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಗಳಿಗೆ ಬ್ಯಾಗು ಮತ್ತು ತಟ್ಟೆ ಲೋಟಗಳನ್ನು ವಿತರಣೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮತ್ತು nelamangala ಟೌನ್ನಲ್ಲಿ ಹೆಲ್ತ್ ಕ್ಯಾಂಪ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ನಮ್ಮ ಶಾಸಕರು ವಿಧಾನಮಂಡಲ ಅಧಿವೇಶನ ಇರೋದ್ರಿಂದ ಅವರು ಒಂದು ಡೇಟ್ ತಗೊಂಡು ಒಂದು ಕಾರ್ಯಕ್ರಮ ರೂಪಿಸ್ತೀವಿ. ನಮ್ಮ ಬರ್ತಡೇ ಪ್ರಯುಕ್ತ ನಮ್ಮ ಅಭಿಮಾನಿಗಳೆಲ್ಲ ಸೇರಿ ಮಾಡ್ತಾರೆ ಅಂತ ನಾನು ಹೇಳ್ತೀನಿ.
ನೆಕ್ಸ್ಟು ಜಿಲ್ಲಾ ಪಂಚಾಯತಿ ಆಗ್ಬೋದು, ಪುರಸಭೆ ಜೊತೆಗೆ ಇಲ್ಲಿ ಯಾವ ರೀತಿ ಸಂಘಟನೆ ನಡೀತಾ ಇದೆ ಸರ್?
ಇಲ್ಲ ಇಲ್ಲ, ಈಗ ನಮ್ಮ ಕ್ಷೇತ್ರ ಜನಪ್ರಿಯ ಶಾಸಕರು ಏನೇನು ಮಾಡೋರು ಅಂತ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು, ನಮ್ಮ ಕ್ಷೇತ್ರದ ಜನತೆಗೆ ಗೊತ್ತು. ಏನೇನು ಈಗಾಗಲೇ 1,000 ಕೋಟಿ ಅನುದಾನ ತಂದು ಕೆಲಸ ನಡೀತಾ ಇದೆ. ಈಗಾಗಲೇ ಒಂದು 400-500 ಕೋಟಿ ಕೆಲಸ ಮುಕ್ತಾಯವಾಗಿದೆ. ಇನ್ನೂ 500 ಕೋಟಿ ಕೆಲಸ ಬಾಕಿ ಇದೆ. ನಮ್ಮ ಮೆಟ್ರೋ ಇನ್ನೇನು ಕೆಲವೇ ದಿನಗಳಲ್ಲಿ ಮೆಟ್ರೋ ಸಹ ನೆಲಮಂಗಲಕ್ಕೆ ಬರುವ ಸಾಧ್ಯತೆ ಇದೆ. ಅದೇ ರೀತಿ ಕುಡಿಯುವ ನೀರು, ಕಾವೇರಿ ಕುಡಿಯುವ ನೀರು ಮತ್ತು UGD nelamangala ಟೌನ್ಗೆ ವಿಶೇಷವಾಗಿ UGD ಹಿಂದೆ ಯಾರೂ ಮಾಡಿರಲ್ಲ, ಆ ಥರ ಒಂದು ಒಳ್ಳೆಯ ಕೆಲಸ ಮಾಡಿಕೊಟ್ಟಿದ್ದಾರೆ. ಬಜೆಟ್ನಲ್ಲೂ ಅನುಮೋದನೆ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ. ನಮ್ಮ ಜನಪ್ರಿಯ ಶಾಸಕರು ಮಾಡಿರುವ ಕೆಲಸಕ್ಕೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲ ಜಯಶೀಲರಾಗ್ತಾರೆ.
ಮುಂದೆ ಈ ಕ್ಷೇತ್ರ ಶಾಸಕರಾಗಿ ಯಶಸ್ವಿಯಾಗಿ ಆಯ್ಕೆಯಾಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀವಿ.
ನಮ್ಮ ಗೆಳೆಯರಾದ, ನನ್ನ ಆತ್ಮೀಯರಾದ ಏನು ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದಂಥ ನಾರಾಯಣಗೌಡರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ಹುಟ್ಟುಹಬ್ಬವನ್ನು ಇವತ್ತು ನಾವೆಲ್ಲ ಪ್ರೀತಿಯಿಂದ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಆ ದೇವರು ಇನ್ನೂ ಹೆಚ್ಚಿನ ಅಧಿಕಾರ, ಆಯುಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮ ಸ್ನೇಹ ಹೀಗೆ ನಿರಂತರವಾಗಿರಲಿ. ಏನು ಜನಗಳಿಗೆಲ್ಲ ಅವ್ರಿಗೆ ಒಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಕರೋನಾ ಟೈಮಲ್ಲಿ ತುಂಬ ಹೆಲ್ಪ್ ಮಾಡಿದರು. ಈಗೂ ಸಾಮಾನ್ಯ ಜನರೆಲ್ಲ ಕೆಲಸಗಳು ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗಿನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಿ ಜನಗಳು ಕೆಲಸ ಮಾಡಲಿ ಅಂತ ಹಾರೈಸ್ತೀನಿ.
ಮುಂದೆ ಬರೋ ಶಾಸಕರಾಗಬೇಕು ಅಂತ ಬಹಳಷ್ಟು ಜನ ಅಪೇಕ್ಷೆ ಪಡ್ತಿದ್ದಾರೆ, ತಾವೇನು ಹೇಳ್ತೀರಾ ಸರ್?
ನಾವು ಕೂಡ ಅವರು ಇದರಲ್ಲಿ ನಿಂತಿದ್ದಾಗ ನಾವು ಕೂಡ ಅವ್ರ ಜೊತೆಗೆ ಹೋಗಿದ್ದು. ನಮಗೂ ತುಂಬ ಅಭಿಲಾಷೆ ಇದೆ ಅವ್ನು ಮಾಡಬೇಕು ಅಂತ. ಬಟ್ ಚಾನ್ಸ್ ಸಿಕ್ಕಿದ್ರೆ ಅವ್ರಿಗೂ ಮಾಡೋಣ.